ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಪತಿಯ ಕೆಟ್ಟ ಅಭ್ಯಾಸಗಳನ್ನು ದೂರ ಮಾಡಲು ಕೆಲವೊಂದು ಟಿಪ್ಸ್. ಪತಿಯು ಯಾವುದಾದರೂ ದುರಭ್ಯಾಸವನ್ನು ಹೊಂದಿದ್ದರೆ ಆಗ ನೀವು ತಾಳ್ಮೆಯಿಂದ ಈ ಕ್ರಮಗಳನ್ನು ಅನುಸರಿಸಿ. ಪತಿಯ ಯಾವುದೇ ದುರಭ್ಯಾಸವು ಪತ್ನಿಗೆ ಇಷ್ಟವಾಗಲ್ಲ, ಅದು ಇಷ್ಟವಾಗಲೂಬಾರದು. ಸಂಬಂಧದಲ್ಲಿ ಇಂತಹ ದುರಭ್ಯಾಸಗಳಿಂದ ಸಮಸ್ಯೆಗಳು ಎದುರಾಗುವುದು ಹಾಗೂ ಜಗಳ ಜಗಳಗಳಾಗುವುದು. ಹೀಗಾಗಿ ಅದನ್ನು ಬಿಡಿಸಲು ಕೆಲವರು ತುಂಬ ಪ್ರಯತ್ನ ಪಡುವವರು. ಇದರಲ್ಲಿ ಕೆಲವು ಪತ್ನಿಯರ ಯಶಸ್ವಿಯಾದರೂ ಇನ್ನೂ ಕೆಲವರಿಗೆ ಪತಿಯಂದಿರ ದುರಭ್ಯಾಸವನ್ನು ಬಿಡಿಸಲು ಆಗದು. ಹೀಗಾಗಿ ಪತಿಯಂದಿರ ದುರಭ್ಯಾಸವನ್ನು ಹೋಗಲಾಡಿಸಲು ಏನು ಮಾಡಬೇಕು ಎನ್ನುವ ಬಗ್ಗೆ ನಾವು ಕೆಲವೊಂದು ಕ್ರಮಗಳನ್ನು ಸೂಚಿಸಿದ್ದೇವೆ. ಅದನ್ನು ನೀವು ತಿಳಿದುಕೊಂಡರೆ ಖಂಡಿತವಾಗಿಯೂ ಅದು ನೆರವಾಗಲಿದೆ. ಕಿರಿಕಿರಿ ಉಂಟು ಮಾಡುವ ದುರಭ್ಯಾಸಗಳು. ಪುರುಷರಲ್ಲಿ ಏನಾದರೊಂದು ಅಭ್ಯಾಸಗಳು ಇದ್ದೇ ಇರುವುದು. ಅವುಗಳನ್ನು ಪತ್ನಿಯರು ತುಂಬ ದ್ವೇಷ ಮಾಡುವವರು. ಇಂತಹ ಕೆಲವು ಅಭ್ಯಾಸಗಳಲ್ಲಿ ಧೂಮಪಾನ, ಒದ್ದೆ ಟವೆಲ್ ಮತ್ತು ಕೊಳೆಯಾದ ಬಟ್ಟೆಗಳನ್ನು ಹಾಸಿಗೆ ಮೇಲೆ ಎಸೆಯುವುದು, ವಾಸನೆ ಬರುವ ಸಾಕ್ಸ್ನ ನೆಲದ ಮೇಲೆ ಹಾಕುವುದು, ಶೌಚಾಲಯದ ಸಿಂಕ್ಸ್ನಲ್ಲಿ ಕೂದಲನ್ನು ಬಿಡುವುದು, ಟಾಯ್ಲೆಟ್ ಸೀಟ್ನನ್ನು ಮೇಲಕ್ಕೆ ಎತ್ತಿಡುವುದು ಹಾಗೂ ಅದನ್ನು ಹಾಕದೇ ಇರುವುದು, ಜನನೇಂದ್ರಿಯಗಳ ತುರಿಸುವುದು, ಹುಸು ಬಿಡುವುದು ಇತ್ಯಾದಿಗಳ ಪತಿಯ ದುರಭ್ಯಾಸ ಬಿಡಿಸಲು ಕೆಲವು ಕ್ರಮಗಳು. ಪ್ರೀತಿಯಿಂದ ತಿಳಿಸಿ. ಆತನದಲ್ಲಿ ಇರುವಂತಹ ಯಾವುದೇ ದುರಭ್ಯಾಸದ ಬಗ್ಗೆ ನೀವು ಏರು ಧ್ವನಿಯಲ್ಲಿ ಕೇಳಿದರೆ ಆಗ ಆತನ ಅಹಂಗೆ ಧಕ್ಕೆಯಾಗಿ ಅದು ಜಗಳಕ್ಕೆ ಕಾರಣವಾಗಬಹುದು. ಇದರಿಂದ ನೀವು ತುಂಬ ಒಳ್ಳೆಯ ಧ್ವನಿಯಲ್ಲಿ ಆತನಿಗೆ ಇದರ ಬಗ್ಗೆ ತಿಳಿಸಿ. ಕೇವಲ ಆತನ ದುರಭ್ಯಾಸದ ಬಗ್ಗೆ ಗಮನ ಹರಿಸಿ, ಮತ್ತೆ ಬೇರೆ ಯಾವುದೇ ಸಮಸ್ಯೆಗಳನ್ನು ಸೃಷ್ಟಿ ಮಾಡಬೇಡಿ. ನಿಧಾನವಾಗಿ ಒಂದೇ ದಿನದಲ್ಲಿ ಎಲ್ಲ ಕೆಟ್ಟ ಅಭ್ಯಾಸವನ್ನು ದೂರ ಮಾಡಬಹುದು ಎಂದು ನೀವು ಕನಸನ್ನು ಈಗಲೇ ಬಿಟ್ಟು ಬಿಡಿ. ಇದಕ್ಕೆ ತುಂಬ ತಾಳ್ಮೆ ಬೇಕಾಗುವುದು ಹಾಗೂ ದುರಭ್ಯಾಸವು ತುಂಬ ನಿಧಾನವಾಗಿ ಕಡಿಮೆ ಆಗುವುದು. ಸಾಕ್ಸನ್ನು ಹಾಗೆ ಎಲ್ಲೆಂದರಲ್ಲಿ ಬಿಸಾಕುತ್ತಿದ್ದರೆ ಆಗ ನೀವು ಆತನಿಗೆ ಇದರ ಬಗ್ಗೆ ಎಲ್ಲಿ ಸಾಕ್ಸನ್ನು ಇಡಬೇಕೆಂದು ತಿಳಿಸಿ. ಮಹಿಳೆಯ ಶಕ್ತಿ ಪ್ರದರ್ಶಿಸಿ. ಪತಿಯ ದುರಭ್ಯಾಸವನ್ನು ಹೇಗೆ ನಿವಾರಿಸಬೇಕು ಎಂದು ನಿಮಗೆ ತಿಳಿಯದು ಇದ್ದರೆ ಆಗ ನೀವು ಮಹಿಳಾ ಶಕ್ತಿ ಪ್ರದರ್ಶನ ಮಾಡಬೇಕು. ಆತ ಮನೆಯ ಹೊರಗಡೆ ಅನಾರೋಗ್ಯಕಾರಿ ಆಹಾರ ಸೇವನೆ ಮಾಡುತ್ತಿದ್ದರೆ ಆಗ ನೀವು ಆತನಿಗೆ ಮನೆಯಲ್ಲಿ ಆರೋಗ್ಯಕಾರಿ ಆಹಾರ ತಯಾರಿಸಿ.
ರಾತ್ರಿ ನೀವಿಬ್ಬರೇ ಜೊತೆಯಾಗಿ ಊಟ ಮಾಡಿ, ಇದರಿಂದ ಆತನಿಗೆ ಖುಷಿ ಆಗುವುದು. ಸರಿ ಸರಿಯಾದ ಕ್ಷಣಕ್ಕೆ ಕಾಯಿರಿ. ಪತಿಯು ಒಳ್ಳೆಯ ಮನಸ್ಥಿತಿಯಲ್ಲಿ ಇರುವ ವೇಳೆ ನೀವು ಆತನೊಂದಿಗೆ ಮಾತನಾಡಿ. ಇದರಿಂದ ಪರಿಸ್ಥಿತಿಯ ವಿಕೋಪಕ್ಕೆ ಹೋಗುವುದು ತಪ್ಪುದು. ಆತನ ಇಷ್ಟವಾದ ಆಹಾರ ಅಥವಾ ತಿಂಡಿ ಮಾಡಿಕೊಂಡು ಆತನ ದುರಭ್ಯಾಸದ ಬಗ್ಗೆ ತುಂಬಾ ನಯವಾಗಿ ಹೇಳಬಹುದು. ನೀವು ಹಾಸಿಗೆಯಲ್ಲಿ ಮಲಗುವ ಮೊದಲು ಅಪ್ಪಿಕೊಂಡು ಕೂಡ ಇದನ್ನು ಹೇಳಬಹುದು. ಆತನ ದುರಭ್ಯಾಸಗಳನ್ನು ನೀವು ಬದಲಾಯಿಸಲು ಪ್ರಯತ್ನಿಸುತ್ತಿದ್ದರೆ ಆಗ ನೀವು ಕೆಲವೊಂದು ಟೀಕೆಗಳನ್ನು ಕೂಡ ಎದುರಿಸಲು ತಯಾರಾಗಿ. ನೀವು ತುಂಬ ಧನಾತ್ಮಕವಾಗಿರಿ ಮತ್ತು ಪತಿಯಿಂದರ ದುರಭ್ಯಾಸವನ್ನು ದೂರ ಮಾಡಲು ನಿರಂತರವಾಗಿ ಪ್ರಯತ್ನಿಸಿ. ಹೇಗಿದೆ ಫ್ರೆಂಡ್ಸ್ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.